ಬೇಲೆಕೇರಿ ಅದಿರು ಅಕ್ರಮ ಸಾಗಾಟ ಪ್ರಕರಣ ಸಂಬಂಧ ಶಾಸಕ ಸತೀಶ್ ಸೈಲ್ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಸಲಾಯಿತು. ಇಡಿ ಅಧಿಕಾರಿಗಳು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ಚಾರ್ಜ್ ಶೀಟ್ ಸಲ್ಲಿಸಿದ್ರು. ಕಬ್ಬಿಣದ ಅದಿರು ರಫ್ತಿನಿಂದ ಸರ್ಕಾರದ ಖಜಾನೆಗೆ 44 ಕೋಟಿ 9 ಲಕ್ಷ ರೂಪಾಯಿ ನಷ್ಟ ಅಂತ ಅಂದಾಜಿಸಲಾಗಿದೆ. ವಿದೇಶದಲ್ಲಿ ಬ್ಯಾಂಕ್ ಅಕೌಂಟ್ ಅನ್ನ ಸತೀಶ್ ಸೈಲ್ ಹೊಂದಿದ್ದಾರೆ. ಇತರೆ ಆರೋಪಿಗಳೊಂದಿಗೆ ಸೇರಿ ಸತೀಶ್ ಸೈಲ್ ಅಪರಾಧಿಕ ಸಂಚು ರೂಪಿಸಿದ್ರು. ಇನ್ನು ಪ್ರಕರಣ ಸಂಬಂಧ ಮಲ್ಲಿಕಾರ್ಜುನ ಶಿಪ್ಪಿಂಗ್ ಕಂಪನಿ ಮೇಲೆ ದಾಳಿ ಮಾಡಲಾಗಿತ್ತು. ದಾಳಿ ವೇಳೆ 1 ಕೋಟಿ 68 ಲಕ್ಷ ರೂಪಾಯಿ ನಗದು, 6 ಕೆಜಿ 75 ಗ್ರಾಂ ತೂಕದ ಚಿನ್ನವನ್ನ ವಶಕ್ಕೆ ಪಡೆಯಲಾಯಿತು. ಆರೋಪಿಗಳ ಬ್ಯಾಂಕ್ ಖಾತೆಗಳಲ್ಲಿದ್ದ 14 ಕೋಟಿ 13 ಲಕ್ಷ ಹಣವನ್ನ ಸ್ಥಗಿತ ಮಾಡಲಾಗಿದ್ದು, 21 ಕೋಟಿ ಮೌಲ್ಯದ 3 ಸ್ಥಿರಾಸ್ತಿಯನ್ನ ಮುಟ್ಟುಗೋಲು ಹಾಕಲಾಗಿದೆ. ತನಿಖೆ ನಡೆಸಿದ ಇಡಿ ಅಧಿಕಾರಿಗಳು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ಚಾರ್ಜ್ ಶೀಟ್ ಸಲ್ಲಿಸಿದ್ರು. Bengaluru ಲ್ಲಿ ಶಾಲೆಗಳಿಗೆ ಇಮೇಲ್ ಬಾಂಬ್ ಬೆದರಿಕೆ ಪ್ರಕರಣದ ತನಿಖೆ ಚುರುಕುಗೊಂಡಿದೆ. ಉತ್ತರ ವಿಭಾಗ ಸೈಬರ್ ಕ್ರೈಂ ಸ್ಪೆಷಲ್ ಟೀಮ್ ತನಿಖೆ ಮಾಡ್ತಾ ಇದೆ. ಪ್ರಕರಣ ಸಂಬಂಧ ಆರೋಪಿ ರೆನಿ ಜೋಶಿಲ್ಡಾಲನ್ನ ಗುಜರಾತ್ನ ಅಹಮದಾಬಾದ್ ಜೈಲಿಗೆ ಕಳಿಸಲಾಗಿದೆ. ಆದರೂ ಪೊಲೀಸರು ತನಿಖೆ ಮಾತ್ರ ಮುಂದುವರೆಸಿದ್ದಾರೆ. ಆರೋಪಿ ರೆನಿ ತಂದೆ ಗೋಲ್ಡ್ವಿನ್ ಎಂಬುವರನ್ನ ಪೊಲೀಸರು ವಿಚಾರಣೆ ನಡೆಸ್ತಾ ಇದ್ದಾರೆ. ವಿಚಾರಣೆ ಮಾಡಿದ ವೇಳೆ ರೆನಿ ತಂದೆ ಕಣ್ಣೀರು ಹಾಕಿದ್ದಾರೆ. ನನ್ನ ಮಗಳು ಏನ್ ಮಾಡ್ತಿದ್ಲು ಅನ್ನೋದು ಏನೂ ನಮ್ಗೆ ಗೊತ್ತಿಲ್ಲ. Bengaluru ಇನಿಂದ ಬಂದ ಬಳಿಕ ಪ್ರತ್ಯೇಕ ಕೋಣೆಯಲ್ಲಿ ಇರ್ತಿದ್ಲು. ನನಗೆ ವಿಚಾರಣೆ ಎದುರಿಸಿ ಸಾಕಾಗಿದೆ. ಮಗಳ ಕೃತ್ಯದ ಬಗ್ಗೆ ಗೊತ್ತಿಲ್ಲ, ಬಿಟ್ಬಿಡಿ ಅಂತ ಆರೋಪಿ ರೆನಿ ತಂದೆ ಮನವಿ ಮಾಡಿಕೊಂಡ್ರು. ಈ ನಡುವೆ ರೆನಿ ಪ್ರಿಯಕರ ಧೀವೀಸ್ ಪ್ರಭಾಕರ್ಗೂ ನೋಟಿಸ್ ನೀಡಲಾಗಿದೆ. ಜಿಬಿಎ ಮುಖ್ಯ ಆಯುಕ್ತರ ವಿರುದ್ಧ ಶಾಸಕ ಎಸ್ಟಿ ಸೋಮಶೇಖರ್ ಫುಲ್ ಗರಂ ಆಗಿದ್ದಾರೆ. ವೈಟ್ ಟ್ಯಾಪಿಂಗ್ ರಸ್ತೆ ಕಾಮಗಾರಿ ಸಂಬಂಧ ಶಾಸಕರು ಅಸಮಾಧಾನ ವ್ಯಕ್ತಪಡಿಸಿದ್ರು. ಉತ್ತರಹಳ್ಳಿ ಮುಖ್ಯ ರಸ್ತೆ, ಕೋಡಿಪಾಳ್ಯ ಮುಖ್ಯ ರಸ್ತೆ, ಹಾಲಿಡೇ ವಿಲೇಜ್ ರಸ್ತೆಯ ಕಾಮಗಾರಿ ನೆನೆಗುದಿಗೆ ಬಿದ್ದಿದೆ. ಸರ್ಕಾರದಿಂದ ಅನುದಾನ ಸಿಕ್ಕಿದ್ರೂ ವೈಟ್ ಟ್ಯಾಪಿಂಗ್ ಕಾಮಗಾರಿ ಪೂರ್ಣಗೊಂಡಿಲ್ಲ ಅಂತ ಎಸ್ಟಿ ಸೋಮಶೇಖರ್ ಕಿಡಿಕಾರಿದ್ರು. ಕಾಮಗಾರಿ ಮಾಡದೆ ಕಾಂಟ್ರಾಕ್ಟರ್ಗಳು ಅಹಂಕಾರದಿಂದ ವರ್ತಿಸುತ್ತಿದ್ದಾರೆ. ಕೂಡಲೇ ರಸ್ತೆ ಕಾಮಗಾರಿ ಮುಗಿಸಬೇಕು, ಇಲ್ದಿದ್ರೆ ಜಿಬಿಎ ಎದುರು ಧರಣಿ ಕೂರೋದಾಗಿ ಎಸ್ಟಿ ಸೋಮಶೇಖರ್ ಎಚ್ಚರಿಕೆ ನೀಡಿದ್ದಾರೆ.
ಇದು Asianet news network ಪ್ರಸ್ತುತಿ.